ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಈ ಬಾರಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ನವರಾತ್ರಿಯು ಪ್ರಾರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಕೂಡ ಇರುತ್ತದೆ. ನವರಾತ್ರಿಯ ಒಂಬತ್ತು ದಿನಗಳು ಕೂಡ ನಾವು ಒಂದೊಂದು ದುರ್ಗಾದೇವಿಯರನ್ನು ಪೂಜೆಯನ್ನು ಮಾಡ್ತೀವಿ. ಒಂಬತ್ತು ದೇವಿಯರಿಗೆ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಈ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ಕೂಡ ನಾವು ಅಪ್ಪಿತಪ್ಪಿಯೂ ಕೂಡ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಮಾಡಿದ್ದೇ ಆದರೆ ಪೂಜೆ ಮಾಡಿದರೂ ಕೂಡ ಅದು ವ್ಯರ್ಥ ಆಗುತ್ತೆ, ಪೂಜೆಯ ಫಲ ಅನ್ನೋದು ಸಿಗೋದಿಲ್ಲ. ದುರ್ಗಾದೇವಿ ಅಂದ್ರೇ ಮೊದಲೇ ತುಂಬಾ ಕಟ್ಟುನಿಟ್ಟು, ಹಾಗಾಗಿ ತುಂಬಾ ಶ್ರದ್ಧೆಯನ್ನು ವಹಿಸಿ ಯಾವುದೇ ತಪ್ಪುಗಳು ಆಗದಂತೆ ಎಚ್ಚರ ವಹಿಸಿ ನಾವು ನವರಾತ್ರಿಯ ಒಂಬತ್ತು ದಿನಗಳು ಕೂಡ ಪೂಜೆಯನ್ನು ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಒಂಬತ್ತು ದಿನಗಳು ಕೂಡ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಮಹಾಲಯ ಅಮಾವಾಸ್ಯೆಯಾದ ಮಾರನೇ ದಿನದಂದು ನವರಾತ್ರಿಯು ಪ್ರಾರಂಭವಾಗ್ತಾ ಇರೋದ್ರಿಂದ ಪೂಜಾ ಸಾಮಗ್ರಿಗಳನ್ನು ಯಾವಾಗ ಸ್ವಚ್ಛ ಮಾಡಬೇಕು, ದೇವರ ಮನೆಯನ್ನು ಯಾವಾಗ ಸ್ವಚ್ಛ ಮಾಡಿಕೊಳ್ಳಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕು ಅಮಾವಾಸ್ಯೆ ಇದೆ. ಅದರ ಮಾರನೇ ದಿವಸ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ನವರಾತ್ರಿಯು ಪ್ರಾರಂಭವಾಗ್ತಾ ಇರೋದು. ಅಮಾವಾಸ್ಯೆ ದಿನದಂದು ಯಾವುದೇ ಒಂದು ದೇವರ ವಿಗ್ರಹಗಳನ್ನು, ಪೂಜಾ ಸಾಮಗ್ರಿಗಳನ್ನು, ದೇವರ ಮನೆಯನ್ನು ಕೂಡ ಸ್ವಚ್ಛ ಮಾಡಬಾರ್ದು. ಹಾಗಾಗಿ ಭಾನುವಾರದಂದು ಕೂಡ ನೀವು ನವರಾತ್ರಿಯ ಪ್ರಾರಂಭ ಆಗೋದಕ್ಕಿಂತ ಹಿಂದಿನ ದಿನ ಕೂಡ ನೀವು ದೇವರ ಮನೆಯನ್ನ, ದೇವರ ಪೂಜಾ ವಸ್ತುಗಳನ್ನು ಸ್ವಚ್ಛ ಮಾಡಿಕೊಳ್ಳಬೇಡಿ. ಅದರ ಹಿಂದಿನ ದಿನ, ಅಮಾವಾಸ್ಯೆಯ ಹಿಂದಿನ ದಿನದಂದು ಶನಿವಾರದಂದು ಅಥವಾ ಗುರುವಾರ ಆಗಿರ್ಬೋದು, ಬುಧವಾರ, ಆ ವೀಕಲ್ಲಿ ಯಾವುದಾದ್ರೂ ಒಂದು ದಿವಸ ಅಮ ಅಮಾವಾಸ್ಯೆಯನ್ನು ಹೊರತುಪಡಿಸಿ ಶುಕ್ರವಾರ ಮತ್ತು ಮಂಗಳವಾರವನ್ನು ಹೊರತುಪಡಿಸಿ ಇನ್ನುಳಿದ ದಿನಗಳಲ್ಲಿ ನೀವು ದೇವರ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳಿ. ಇನ್ನು ನವರಾತ್ರಿ ಪ್ರಾರಂಭ ಆದಮೇಲೂ ಕೂಡ ದೇವರ ಮನೆಯನ್ನು ಸ್ವಚ್ಛ ಮಾಡೋದು, ಹಾಗೆಯೇ ಮನೆಯಲ್ಲಿ ಧೂಳು ತೆಗೆಯೋದು, ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳೋದು, ಈ ರೀತಿಯಾದ ಕೆಲಸಗಳನ್ನು ಮಾಡಬಾರ್ದು. ಪ್ರತಿನಿತ್ಯ ನಾವು ಮನೆಯ ಕಸವನ್ನು ಗುಡಿಸಿ ನೆಲವನ್ನು ಒರೆಸೋದು ಅದು ಬೇರೆ. ಅದನ್ನು ಬಿಟ್ಟು ಜೇಡ ಬಲೆ ಕಟ್ಟಿದರೆ ಧೂಳನ್ನು ತೆಗೆಯೋದು, ದೇವರ ಮನೆಯ ದೇವ ಪೂಜಾ ವಸ್ತುಗಳನ್ನು ಸ್ವಚ್ಛ ಮಾಡಿಕೊಳ್ಳೋದು, ಈ ರೀತಿಯಾದ ಕೆಲಸಗಳನ್ನು ನವರಾತ್ರಿ ಶುರು ಆಗೋದಕ್ಕಿಂತ ಮುಂಚಿತವಾಗಿಯೇ ನಾವು ಎಲ್ಲವನ್ನೂ ಕೂಡ ಮನೆಯನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ನವರಾತ್ರಿ ಪ್ರಾರಂಭವಾದ ಮೇಲೆ ಮನೇನ ಕ್ಲೀನ್ ಮಾಡೋದು, ಧೂಳು ತೆಗೆಯೋದು, ಈ ಥರದ ಕೆಲಸಗಳನ್ನು ಮಾಡಬಾರ್ದು. ಇನ್ನು ನವರಾತ್ರಿಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಉಗುರನ್ನು ಕಟ್ ಮಾಡಬಾರ್ದು, ಹಾಗೇನೆ ಹೇರ್ ಕಟ್ ಕೂಡ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಶುಕ್ರವಾರ ಅಥವಾ ಮಂಗಳವಾರ ನಾವು ಉಗುರು ಉಗುರನ್ನ ಕಟ್ ಮಾಡೋಲ್ಲ, ಹೇರ್ ಕಟ್ ಮಾಡಿಸೋಲ್ಲ. ಬಟ್ ಈ ನವರಾತ್ರಿಯ ಸಮಯದಲ್ಲೂ ಕೂಡ ನಾವು ಉಗುರನ್ನ ಕಟ್ ಮಾಡಬಾರ್ದು, ಹಾಗೇನೆ ಹೇರ್ ಕಟ್ ಕೂಡ ಮಾಡಬಾರ್ದು. ಇನ್ನು ನವರಾತ್ರಿ ಅಂದ್ರೇ ಮೊದಲನೇ ದಿವಸವೇ ನಾವು ಮನೆಯಲ್ಲಿ ಘಟಸ್ಥಾಪನೆ ಅಂದರೆ ಕಳಸ ಸ್ಥಾಪನೆಯನ್ನು ಮಾಡಿರ್ತೀವಿ. ಹಾಗೆಯೇ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡಿರ್ತೀವಿ. ಕೆಲವೊಬ್ಬರು ಕಳಸದ ಸ್ಥಾಪನೆ ಮಾಡಿರೋದಿಲ್ಲ, ಬರೀ ಅಖಂಡ ದೀಪವನ್ನು ಕೂಡ ಹಚ್ಚಿ ಇಟ್ಟಿರ್ತಾರೆ. ನೀವು ಈ ರೀತಿಯಾಗಿ ಕಳಸ ಸ್ಥಾಪನೆ ಅಥವಾ ಅಖಂಡ ದೀಪವನ್ನು ನವರಾತ್ರಿಗೆ ಅಂತ ಮಾಡಿದರೆ ನೀವು ಮನೆಯಲ್ಲಿ ಸ್ಲಿಪ್ಪರ್ ಹಾಕೊಂಡು ಓಡಾಡಬೇಡಿ. ಕೆಲವೊಬ್ಬರಿಗೆ ಮನೆ ಒಳಗಡೆನೂ ಕೂಡ ಚಪ್ಪಲಿಯನ್ನು ಹಾಕೊಂಡು ಓಡಾಡುವ ಅಭ್ಯಾಸ ಇರುತ್ತೆ. ದಯವಿಟ್ಟು ಕೂಡ ನೀವು ಈ ರೀತಿಯಾಗಿ ನವರಾತ್ರಿ ವ್ರತವನ್ನು ಮಾಡ್ತಾ ಇದ್ದರೆ ಮನೆಯಲ್ಲಿ ಸ್ಲಿಪ್ಪರ್ಸನ್ನು ಹಾಕೊಂಡು ಓಡಾಡಬೇಡಿ.
ಇನ್ನು ನವರಾತ್ರಿಯ ಒಂಬತ್ತು ದಿನ ಪ್ಲಸ್ ವಿಜಯದಶಮಿ ಹತ್ತು ದಿನಗಳು ಕೂಡ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ. ನವರಾತ್ರಿ ವ್ರತವನ್ನು ಮಾಡ್ತಾ ಇರೋರು ಕೂಡ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು, ಮನೆಯಿಂದ ಹೊರಗಡೆನೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಉಪವಾಸದ ವ್ರತವನ್ನು ಮಾಡ್ತಾ ಇರುವವರು ಅಷ್ಟು ದಿನಗಳ ಕಾಲ ಕೂಡ ರೈಸ್ ಐಟಮ್ಸ್ನ ತಿನ್ನಬಾರ್ದು, ಅಂದರೆ ಅನ್ನದ ಆಹಾರವನ್ನು ತಿನ್ನಬಾರ್ದು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಅಡುಗೆಯನ್ನು ಕೂಡ ತಿನ್ನಬಾರ್ದು. ಜೊತೆಗೆ ವ್ರತವನ್ನು ಮಾಡ್ತಾ ಇರುವವರು ಮಧ್ಯಾಹ್ನದ ಸಮಯದಲ್ಲಿ ಮಲಗಲೂಬಾರದು. ಹಾಗೆಯೇ ನವರಾತ್ರಿಯ ಒಂಬತ್ತು ದಿನಗಳು ಕೂಡ ಸಂಜೆ ಸಮಯದಲ್ಲಿ ಬಾಗಿಲಿಗೆ ನೀರನ್ನು ಹಾಕಿ, ರಂಗೋಲಿಯನ್ನು ಹಾಕಿ, ದೀಪಗಳನ್ನು ಹಚ್ಚಿಟ್ಟು ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಬೇಕು. ಕಪ್ಪು ಬಣ್ಣದ ಬಟ್ಟೆಗಳನ್ನು ಈ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಜೊತೆಗೆ ವಿಜಯದಶಮಿ ದಿನದಂದು ಕೂಡ ಕಪ್ಪು ಬಣ್ಣದ ಬಟ್ಟೆಗಳನ್ನು ಹಾಕೊಳ್ಬಾರ್ದು. ಕಪ್ಪು ಬಣ್ಣದ ಬಟ್ಟೆಯು ನೆಗೆಟಿವಿಟಿಯನ್ನು ಅಟ್ರಾಕ್ಟ್ ಮಾಡುತ್ತೆ ಅಂತೆ. ಹಾಗಾಗಿ ಕಪ್ಪು ಬಣ್ಣದ ಬಟ್ಟೆಗಳನ್ನು ಹಾಕೊಳ್ಬೇಡಿ. ಹರಿದು ಹೋಗಿರುವಂಥ ಕೊಳಕಾಗಿರುವಂಥ ಬಟ್ಟೆಗಳನ್ನು ಕೂಡ ಈ ನವರಾತ್ರಿಯ ಸಮಯದಲ್ಲಿ ಹಾಕೊಳ್ಬಾರ್ದು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ದುರ್ಗೆಯ ಒಂಬತ್ತು ಅವತಾರವನ್ನು ಪೂಜೆಯನ್ನು ಮಾಡ್ತೀವಿ. ಒಂದೊಂದು ದಿನ ಒಂದೊಂದು ಬಣ್ಣದ ಬಟ್ಟೆಗಳನ್ನು ಧರಿಸಿ ಒಂದೊಂದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ತೀವಿ. ಹೀಗೆ ನೈವೇದ್ಯವನ್ನು ದೇವಿಗೆ ಅಂತ ನಾವು ಮಾಡಬೇಕಾದ್ರೇ ಸ್ನಾನ ಮಾಡಿ ನಾವು ಶುದ್ಧರಾಗಿಯೇ ನಂತರ ನಾವು ನೈವೇದ್ಯವನ್ನು ಮಾಡಬೇಕು. ಸ್ನಾನಕ್ಕಿಂತ ಮುಂಚೆನೇ ನೈವೇದ್ಯವನ್ನು ಮಾಡಬಾರ್ದು. ಹಾಗೆಯೇ ಎಂಜಲು ಮಾಡಿದ ಪದಾರ್ಥಗಳಿಂದ ಕೂಡ ನೈವೇದ್ಯವನ್ನು ಮಾಡಬಾರ್ದು. ನವರಾತ್ರಿಯ ಅಷ್ಟೂ ದಿನಗಳು ಕೂಡ ಮನೆಯಲ್ಲಿ ಖುಷಿ ಖುಷಿಯಾಗಿರಿ, ಅಳಬೇಡಿ. ಅದರಲ್ಲಿ ದಯವಿಟ್ಟು ಮನೆಯ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬೇಡಿ, ಜಗಳ ಮಾಡಬೇಡಿ, ಕೆಟ್ಟ ಮಾತುಗಳನ್ನು ಮನೆಯಲ್ಲಿ ಮಾತಾಡಬೇಡಿ. ನವರಾತ್ರಿಯಲ್ಲಿ ಕಳಸ ಸ್ಥಾಪನೆ ಮಾಡಲಿಲ್ಲ, ಅಖಂಡ ದೀಪವನ್ನು ಹಚ್ಚಲಿಲ್ಲ ಅಂದರೂ ಪರವಾಗಿಲ್ಲ, ಒಂಬತ್ತು ದಿನಗಳ ಕಾಲ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಹೊಸ್ತಿಲ ಬಳಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿ. ಎಲ್ಲ ನಿಯಮಗಳನ್ನು ಪಾಲಿಸಿ. ಜೊತೆಗೆ ನಾನು ತಿಳಿಸಿದಂಥ ಈ ತಪ್ಪುಗಳನ್ನು ಮಾಡಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ನೀವು ಈ ತಪ್ಪುಗಳನ್ನು ಮಾಡಿ ಪೂಜೆಯನ್ನು ಮಾಡಿದರೂ ಕೂಡ ಪೂಜೆಯ ಫಲ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ನಿಯಮಗಳನ್ನೆಲ್ಲ ಅನುಸರಿಸಿ ಕಟ್ಟುನಿಟ್ಟಾಗಿ ನವರಾತ್ರಿಯ ವ್ರತವನ್ನು ಆಚರಣೆಯನ್ನು ಮಾಡಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.